ಕಬ್ಬಿನ ಬೆಲೆಯಲ್ಲಿ ರೈತರಿಗೆ ಇರುವ ಗೊಂದಲ ಸರಿಪಡಿಸುವಂತೆ ನೇಗಿಲು ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ರೈತರು ಹಾಗೂ ರೈತ ಸಂಘಗಳ ನಿರಂತರ ಹೋರಾಟದ ಪರಿಣಾಮವಾಗಿ ರಾಜ್ಯ ಸರ್ಕಾರ ಕಾರ್ಖಾನೆಗಳಿಂದ 3250 ರೂಪಾಯಿ ಮತ್ತು ಸರ್ಕಾರ 50 ರೂಪಾಯಿ ಸೇರಿಸಿ ಒಟ್ಟು 3300 ನಿಗದಿಪಡಿಸಿ ಆದೇಶ ಹೊರಡಿಸಿದೆ. ಆದರೆ ಇಳುವರಿ ಆಧಾರದ ಮೇಲೆ ಬೆಲೆ ನಿಗದಿಯಾಗುತ್ತದಾ ಅಥವಾ ಎಲ್ಲ ರೀತಿ ಕಬ್ಬಿಗೂ ಇದೇ ಬೆಲೆ ಅನ್ವಯಿಸುತ್ತಾ ಅನ್ನುವುದು ರೈತರಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ಸರ್ಕಾರದ ಆದೇಶದಲ್ಲಿ 10.25 ಇಳುವರಿಗೆ ಕಟಾವು, ಕೂಲಿ, ಸಾಗಾಣಿಕಾ ವೆಚ್ಚ ಹೊರತುಪಡಿಸಿ ರೂಪಾಯಿ 3100, 11.25 ಇಳುವರಿಗೆ ರೂಪಾಯಿ 3200 ಅಂತ ನಮೂದಿಸಲಾಗಿದೆ. ಹೀಗಿದ್ದಾಗ ರಾಜ್ಯದ ಕೆಲವು ಭಾಗಗಳಲ್ಲಿ 10ಕ್ಕಿಂತ ಕಡಿಮೆ ಇಳುವರಿ ಬರ್ತಿದೆ. ಇದಕ್ಕೆ ಯಾವ ಬೆಲೆ ನಿಗದಿಯಾಗುತ್ತೆ ಅಂತ ನಮೂದಿಸಿಲ್ಲ. ಇದರಿಂದ ರೈತರಿಗೆ ಗೊಂದಲವಾಗ್ತಾ ಇದೆ. ಉತ್ತರ ಕರ್ನಾಟಕ ಭಾಗದಲ್ಲಿ 12.25ಕ್ಕಿಂತ ಹೆಚ್ಚು ಇಳುವರಿ ಬರುತ್ತದೆ. ಇವರಿಗೆ ರೂಪಾಯಿ 4250 FRP ನಿಗದಿಯಾಗಿದೆ. ಇದರಲ್ಲಿ ಕಟಾವು, ಕೂಲಿ, ಸಾಗಾಣಿಕೆ ವೆಚ್ಚ ರೂಪಾಯಿ 750 ಕಡಿತವಾದರೆ ರೂಪಾಯಿ 3500 ರೈತರಿಗೆ ಸಿಗಬೇಕು. ಇಂಥ ರೈತರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ಇದರ ಬಗ್ಗೆ ಆದೇಶದಲ್ಲಿ ಯಾವುದೇ ಸ್ಪಷ್ಟತೆ ಇಲ್ಲ. ಕಾರಣ ಸರ್ಕಾರ ಸರಿಯಾಗಿ ಗಮನಿಸಿ ಎಲ್ಲ ರೈತರಿಗೂ ಸೂಕ್ತ ನ್ಯಾಯ ಸಿಗುವಂತ ಆದೇಶ ಹೊರಡಿಸಬೇಕಂತ ನೇಗಿಲಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಅವರು ನಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ, KITTUR VANI News.
ಇವತ್ತು ನಮ್ಮ ಮಾಧ್ಯಮ ಮುಖಾಂತರ ನಾವು ರೈತರೆಲ್ಲ ಏನಪ್ಪ ವಿಷಯ ಇವತ್ತು ನಾವು ಮಾಧ್ಯಮಕ್ಕೆ ಹೇಳೋದಪ್ಪ ಅಂತಂದ್ರೆ, ಇವತ್ತು ನಾವು ನೇಗಿಲಯೋಗಿ ರಾಜ್ಯ ರೈತ ಸಂಘದ ಒಬ್ಬ ರಾಜ್ಯಾಧ್ಯಕ್ಷನಾಗಿ ಏನು ಕಳೆದ ಒಂದು ತಿಂಗಳಿನಿಂದ ಏನು ನಮ್ಮ ರೈತರು ಕಬ್ಬಿನ ಸಂಬಂಧ ಶುಗರ್ ಕಮಿಷನರ್ ಇರ್ಬೋದು, ಜಿಲ್ಲಾ ಅಧಿಕಾರಿ ಇರ್ಬೋದು, ಸರ್ವ ಒಂದು ರಾಜ್ಯದ ಸಕ್ಕರೆ ಸಚಿವರ ಜೋಡಿ ಸದಾ ಮೀಟಿಂಗ್ ಮಾಡ್ಕೊತ ಬಂದಾಗ ರೇಟದ ಬಗ್ಗೆ ಯಾವುದೂ ಸ್ಪಷ್ಟೀಕರಣ ಮಾಡ್ತೇವಂತ ಫ್ಯಾಕ್ಟ್ರಿ ಮಾಲೀಕರಿಂದ ಬರೆದಾಗ ಏನು ಗುರ್ಲಾಪುರದಾಗ ಏನು ಹೋರಾಟ ನಡೆಸ್ತು, ಅದೊಂದು ಕೇಂದ್ರ ಬಿಂದು ಇಟ್ಕೊಂಡು ಇಡೀ ಉತ್ತರ ಕರ್ನಾಟಕದ ಜಿಲ್ಲೆ ಪ್ರತಿ ಜಿಲ್ಲೆಯಲ್ಲಿ ತಾಲೂಕು ಮತ್ತು ಹುಬ್ಳಿ ಮಟ್ಟದಲ್ಲಿ ಪ್ರತಿ ರೈತರು ಸರ್ಕಲ್ನಲ್ಲಿ ಪೆಂಡಾಲ್ ಹಾಕೊಂಡು ಹೋರಾಟ ಮಾಡು ಸನ್ನಿವೇಶ ನಿರ್ಮಾಣ ಆಯ್ತು. ಆ ಸಂದರ್ಭದೊಳಗೆ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ರಾಜ್ಯದ ಸಚಿವರಾದಂಥ ಶ್ರೀ ಶಿವಾನಂದ ಪಾಟೀಲ್ ಅವರು ಸೇರಿ ಫ್ಯಾಕ್ಟ್ರಿ ಮಾಲೀಕರ ಜೊತೆ ಕ್ಯಾಬಿನೆಟ್ ಒಳಗೆ ಚರ್ಚೆ ಮಾಡಿದಾಗ ಆ ಚರ್ಚೆ ಒಂದು ಗೊಂದಲಕ್ಕೀಡಾಗೈತೆ. ನಮ್ಮ ರೈತರಿಗೆ ಸ್ಪಷ್ಟೀಕರಣವಾದಂಥ ಒಂದು ಮೀಟಿಂಗ್ ಆಗಿಲ್ಲ. ಆಮೇಲೆ ಗುರ್ಲಾಪುರದಲ್ಲಿ ಏನು ಮಾನ್ಯ ಶಿವಾನಂದ ಪಾಟೀಲ್ ಅವರು ಬಂದು ಅಲ್ಲಿ ಒಂದು ರೈತ ಸಂಘ, ಈಗ ರಾಜ್ಯದೊಳಗೆ ರೈತ ಬಣ ಭಾಳ ಅದಾವು, ಒಂದು ಯಾವುದೇ ರೈತರು ಹೋರಾಟ ಮಾಡಿದ್ರು ಕೂಡ ಅದಕ್ಕೆ ನಾವು ಸ್ವಾಗತಿಸ್ತೇವು, ಗೌರವಿಸ್ತೇವು, ಅಭಿನಂದಿಸ್ತೇವೆ. ಆದರೆ ಗುರ್ಲಾಪುರದಲ್ಲಿ ಹೋರಾಟ ಮಾಡಿದಾಗ ಮಾನ್ಯ ಅಲ್ಲಿ ಹೋರಾಟ ಮಾಡುವಂಥ ಮುಖಂಡತ್ವ ವಹಿಸಿದಂಥ ಎಲ್ಲರೂ ಹೇಳ್ತೇನೆ ನಾನು, ಎಲ್ಲೆಲ್ಲಿ ಹೋರಾಟ ಕೂತಿರಲ್ಲ, ಜಿಲ್ಲೆ ಇರ್ಬೋದು, ಆಮೇಲೆ ಬೇರೆ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಕೂತಿರಲ್ಲ, ಆ ರೈತರಿಗೆ ಫೋನ್ ಕರೆ ಮಾಡಿ ಸರ್ಕಾರ 3300 ರೂಪಾಯಿ ಕೊಡುವಂಥ ಕೆಲಸ ಮಾಡೈತಿ. ನೀವೆಲ್ಲ ಅನ್ನದಾತರು ಗುರ್ಲಾಪುರ ಕೇಂದ್ರ ಬಿಂದು ಆಗಿಟ್ಕೊಂಡು ಇಡೀ ಜಿಲ್ಲೆ ವ್ಯಾಪ್ತಿ ಹುಬ್ಳಿ ಮಟ್ಟದಾಗ ಬೇರೆ ಬೇರೆ ಜಿಲ್ಲೆದೊಳಗೆ ಹೋರಾಟ ಮಾಡತ್ತೀರಿ. ನಿಮ್ಮ ನಿರ್ಣಯನ ನಮ್ಮ ಕೊನೆ ನಿರ್ಣಯ ಅಂತೇಳಿ ಹೇಳುವಂಥ ಕೆಲಸ ಮಾಡಿ ಹೋರಾಟ ತಕ್ಕುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಬೇಕಾಗಿತ್ತು. ಅದು ಯಾವುದೂ ನಡೆದಿಲ್ಲ. ಇದನ್ನೂ ಕೂಡ ನಾವು ಸ್ವಾಗತಿಸ್ತೇವು, ಅಭಿನಂದಿಸ್ತೇವು. ಆದ್ರೆ 3300 ಕ್ಯಾಬಿನೆಟ್ ಒಳಗೆ ಫ್ಯಾಕ್ಟ್ರಿ ಮಾಲೀಕರು ಷರತ್ತುಗಳದಾವು. ಅದನ್ನು ಸಹಿತ ಕ್ಲಿಯರ್ ಆಗಿ ಸ್ಪಷ್ಟೀಕರಣ ಕೊಡದಂಥ ಒಂದು ಸನ್ನಿವೇಶ ಗುರ್ಲಾಪುರ ಒಂದು ನಿಟ್ಟಿನೊಳಗೆ ಮಾಧ್ಯಮ ಮುಖಾಂತರ ಹೇಳುವಂಥ ಕೆಲಸ ಆಗೈತೆ. ಅದು ಸ್ಪಷ್ಟೀಕರಣ ಇಲ್ಲ. 10.25 ರಿಕವರಿ, ಕೂಲಿ, ಕಟಾವು, ಸಾಗಾಣಿಕೆ, 10.25 ರಿಕವರಿ ಒಳಗೆ 3100 ರೂಪಾಯಿ, 11.25 ಕಟಾವು, ಕೂಲಿ, ಸಾಗಾಣಿಕೆ ಸೇರಿ 3200. ಸರ್ಕಾರ 50 ರೂಪಾಯಿ, ಆಮೇಲೆ ಕಾರ್ಖಾನೆಯವರು ಎರಡನೇ ಕಂತು ಕಂತು ವೈಸ್ 50 ರೂಪಾಯಿ ಅಂದರು. ಆದ್ರೆ ಅದು ಕಂತೇನು ಫ್ಯಾಕ್ಟ್ರಿ ಮುಗಿ ಒಳಗಾಗಿ 50 ರೂಪಾಯಿ ಕೊಡ್ತಾರೋ, ಬಂದ್ ಮಾಡೋ ಪೂರ್ವದಲ್ಲಿ ಕೊಡ್ತಾರೋ 3200 ಕೊಟ್ಟಂತ ಅದೂ ಸ್ಪಷ್ಟೀಕರಣ ಇಲ್ಲ. ಆಮೇಲೆ ಸರ್ಕಾರ 50 ರೂಪಾಯಿ ಏನು ಕೊಡಕತ್ತಲ್ಲ, ಏನು ಈಗ ಕಬ್ಬು ಕಳಿಸಿದ ತಕ್ಷಣ ಕಬ್ಬು ಕಳಿಸಿದ ರೈತರ ಕಬ್ಬು ಫ್ಯಾಕ್ಟ್ರಿ ಬಂದಾಗು ಒಳಗಾಗಿನೇ ಏನು ಸರ್ಕಾರ 50 ರೂಪಾಯಿ ರೈತರ ಅಕೌಂಟ್ಗೆ ಹಾಕ್ತದ, ನಾವು ಯಾವುದೂ ಸ್ಪಷ್ಟೀಕರಣ ಆಗಿಲ್ಲ. ಆಮೇಲೆ ಫ್ಯಾಕ್ಟ್ರಿಯವರು ಷರತ್ತುಗಳು ಏನಪ್ಪ ಅಂದ್ರೆ ಈ ವಿದ್ಯುತ್ ಬಗ್ಗೆ ಇಷ್ಟು ಇದೈತಿ, ಇದನ್ನು ಕಡಿಮೆ ಮಾಡಬೇಕು ಮೊದಲಿನ ರೀತಿ ಅನ್ನುವಂಥದ್ದೈತಿ. ಉಳಿದ ಟೈಮ್ದಾಗ ಆ ಸರ್ಕಾರ ಅವ್ರಿಗೆ ಕೊಡ್ತೈತಿ, ಇದು ಲೆವೆಲ್. ಆದ್ರೆ ಇದು ಯಾವುದೂ ಸ್ಪಷ್ಟೀಕರಣ ಇಲ್ಲದೇ ಕಾರಣಕ್ಕೆ ಮುಧೋಳದೊಳಗೆ ರೈತರು ಹೋರಾಟ ಮಾಡತ್ತಾರೆ. ಯಾಕಂದ್ರೆ ಅಲ್ಲಿ ರಿಕವರಿ ಕಡಿಮೆ. ರಿಕವರಿ ಒಳಗೆ ನಾವು ಹೋರಾಟಕ್ಕೆ ಏನು ಕುಂಡಿರ್ತವಪ್ಪ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ FRP ಸರಿ ಇಲ್ಲ, ಅದು ಮೋಸದ FRP ಐತಿ. ಅದಕ್ಕೆ ನಮಗೆ ಇದು ಮಹಾರಾಷ್ಟ್ರ ಮಾದರಿ ಒಳಗೆ 3500, ಪಕ್ಕದ ರಾಜ್ಯವಾದ ಮಹಾರಾಷ್ಟ್ರ ಮಾದರಿ ಒಳಗೆ 3500 ರೂಪಾಯಿ ನಮಗೆ ಕೊಡ್ರಿ. ಮಾನ್ಯ ಮುಖ್ಯಮಂತ್ರಿಗಳ ಸಾಹೇಬ್ರೆ, ನಿಮಗೆ ನಾಚಿಕೆ ಬರ್ಬೇಕು. ಇವತ್ತ 9700 ಕೋಟಿ ಸಕ್ರಿದು ಹೊಕ್ಕದ ಬರೀ ನಿಮಗೆ ತೆರಿಗೆ ಅಂದ್ರೆ 10,050 ಕೋಟಿ ಸಕ್ರಿದು ಹೋಗ್ತೈತಿ. 38,000 ಕೋಟಿ ಇನ್ನು ಉಳಿದ ಏನು ಬಾಯ್ ಪ್ರಾಡಕ್ಟ್ ಏನು ಫ್ಯಾಕ್ಟ್ರಿ ಅಂತ ಅದಲ್ಲ, ರಾಜ್ಯಕ್ಕೆ ಬರುವಂಥ ತೆರಿಗೆ ಇದು.
ಇವತ್ತು ಇದ ನೀವು ಲಿಕ್ಕರ್ದ ರೇಟ್ ಹೆಚ್ಚು ಮಾಡಿದ್ರಿ, ಆಮೇಲೆ ಸ್ಪ್ರಿಟ್ ತಯಾರಾಕೈತಿ ಎತ್ರಿಂತ್ರ ನಮ್ಮ ರೈತರ ಕಬ್ಬಿನಿಂತ್ರ ಅದು ಎಷ್ಟು ಟ್ಯಾಕ್ಸ್ ಹೋಗ್ತೈತಿ, ಸಕ್ರಿದು ಎಷ್ಟು ಹೋಗ್ತೈತಿ. ಇದ್ರಾಗ ನೀವು ಒಂದು 10,000 ಕೋಟಿ ರಾಜ್ಯದ ಕಬ್ಬು ಬೆಳೆಗಾರರು ನಮ್ಮ ರೈತ ಬಾಂಧವರಿಗೆ ಕೊಡೋದ್ರಿಂತ್ರ ಏನು ಕಡಿಮೆ ಆಗಂಗಿಲ್ಲ. ದಯವಿಟ್ಟು ಈ ರೈತರ ಹಿತಾದೃಷ್ಟಿ ಕಾಪಾಡೋ ನಿಟ್ಟಿನೊಳಗಿರಬೇಕು. ಆದ್ರೆ ಯಾವುದೇ ಹೋರಾಟ ಮಾಡಲಿ ಅಂತ ಹೋರಾಟಗಾರರ ಬಣ ರಗಡೆ ಇರಲಿ, ಆದ್ರೆ ಹೋರಾಟ ಸಿದ್ಧಾಂತಗಳು ಮತ್ತು ಹೋರಾಟ ಕುಂತಾಗ ಒಬ್ರಿಗೆ ಬೆಂಬಲ ಸೂಚು ಟೈಮ್ದಾಗ ಸರ್ವಧರ್ಮದವ್ರನ್ನ ಕೇಳ್ಕ್ಯಾರ ಆ ಕಡೆ ಭಾಗದ ಹೋರಾಟಗಾರನ್ನ ಕೇಳಿ. ಇವತ್ತು ನಮ್ಮ ರೈತರಿಗೆ ಸರ್ವ ಸಂಘಟನೆದವರು, ದಲಿತ ಪರ ಸಂಘಟನೆ ಇರ್ಬೋದು, ಕನ್ನಡ ಪರ ಸಂಘಟನೆ ಇರ್ಬೋದು, ಕಾರ್ಮಿಕ ಸಂಘಟನೆಗಳು ಇರ್ಬೋದು, ಆಟೋ ಚಾಲಕರ ಸಂಘ ಇರ್ಬೋದು, ವಕೀಲ ಸಂಘ ಇರ್ಬೋದು, ಡಾಕ್ಟರ್ಸ್ಗಳು ಇರ್ಬೋದು, ಎಲ್ಲ ಸಂಘದವ್ರು ಬೆಂಬಲ ಕೊಟ್ಟಾರೆ. ಯಾಕಂದ್ರೆ ದೇಶದ ಬೆನ್ನೆಲುಬಾದಂಥ ರೈತಗ ಯಾವುದೇ ರೀತಿ ಯಾವುದೇ ಬೆಳೆಗೆ ವೈಜ್ಞಾನಿಕ ಬೆಂಬಲ ಸಿಗದೆ ಅವು ಕುಗ್ಗುವಂಥ ಪರಿಸ್ಥಿತಿ ಆಗೈತಿ. ಡಾಕ್ಟರ್ ಸ್ವಾಮಿನಾಥನ್ ವರದಿ ಇನ್ನೂವರೆಗೂ ಯಾವುದೇ ಒಂದು ಕೇಂದ್ರ ಸರ್ಕಾರಗಳು ಜಾರಿ ತರದೇ ಕಾರಣಕ್ಕಾಗಿ ರೈತ ಔಷಧ ಗೊಬ್ಬರ ರೇಟ್ಗಳು ಡಬಲ್ ತ್ರಿಬಲ್ ಆದರೂ ಕೂಡ ಯಾವುದೇ ರೇಟ್ ರೈತನ ಬೆಳೆಗೆ ಹೆಚ್ಚಾಗಿದ್ದು ನಾವು ನೋಡೇ ಇಲ್ಲ ಅನ್ನುವ ಒಂದು ಕಾರಣ ಇಟ್ಕೊಂಡು ರೈತರನ್ನ ಕಾಪಾಡಬೇಕಂತೇಳಿ ಇವತ್ತ ಎಲ್ಲ ಸಂಘಟನೆದವ್ರು ಬೆಂಬಲ ಕೊಟ್ಟಾರ. ಆದ್ರೆ ನಿನ್ನೆ ನಡೆದ ಘಟನೆ ಏನ ಮುಧೋಳದಲ್ಲಿ ಘಟನೆ ನಡೀತ್ಲ, ಅದು ಯಾವ ರೈತರು ನಾವು ಮಾಡಿದ್ದಲ್ಲ. ರೈತರು ಸ್ವಾಭಿಮಾನಿಗಳ. ಇವತ್ತ ಎಷ್ಟೋ ಕಷ್ಟ ಕಾರ್ಪಣ್ಯ ಇದ್ರು ನಮ್ಮ ತಾಯಿ ಭೂಮಿ ತಾಯಿ ಕೈ ಬಿಡಂಗಿಲ್ಲ ಅನ್ನುವಂಥ ನಿಟ್ಟಿನೊಳಗೆ ಭೂಮಿ ತಾಯಿಗೆ 4-5 ಲಕ್ಷ ರೂಪಾಯಿ ಹಾಕಿರೂ ಕೂಡ ಅದು ಬೆಳೆ ಬರಲಿ ಬರದೇ ಇರಲಿ ಯಾವತ್ತೂ ತಲೆ ಕೆಡಿಸ್ಕೊಂಡಿಲ್ಲ. ಮತ್ತು ಅವ ಎಷ್ಟೇ ಕಷ್ಟ ಕಾರ್ಪಣ್ಯ ಇದ್ರು ಯಾವುದಕ್ಕೂ ಬಾಗದೇನ ಅವ ನೆಮ್ಮದಿಯಿಂದ ಜೀವನ ಸಾಗ್ಸತಾನ ದೇಶದೊಳಗೆ. ಆದ್ರೆ ರೈತರ ಮ್ಯಾಲ ಆ್ಯಕ್ಚುಲಿ ಹೇಳ್ತಾನೆ, ದಯವಿಟ್ಟು ಅದು ಪೊಲೀಸ್ ಇಲಾಖೆ ನಮ್ಮ ರೈತರ ಕಡೆ ಸಿಬ್ಬಂದಿ ವರ್ಗದವರು, ಅಡಿಷ್ನಲ್ SP ಅವರು ನಮ್ಮ ರೈತರು ಎಲ್ಲಿ ಆ ಕಡೆ ಇರ್ತಾರಲ್ಲ ಆ ಕಡೆ ಭಾಗದಾಗ ಇರುವುದ್ರಿಂತ ಇದು ಹೆಚ್ಚು ನಮ್ಮ ರೈತರಿಗೆ ಹೊರತು ಬಿದ್ದಿಲ್ಲ. ಇಲ್ಲ ಅಂದ್ರೆ ಇದು ರಾಜಕಾರಣಿಗಳು ಫ್ಯಾಕ್ಟ್ರಿ ಇರುವುದ್ರಿಂದ ಕ್ರಿಮಿನಲ್ ಮೈಂಡ್, ರಾಜಕಾರಣಿಗಳ ಕ್ರಿಮಿನಲ್ ತಲೆ ಓಡಿಸ್ಕ್ಯಾರ ಈ ಹುನ್ನಾರ ನಡೆಸುವಂಥ ಕೆಲಸ ಫ್ಯಾಕ್ಟ್ರಿ ಅವ್ರು ಮಾಡಿದಾರು. ದಯವಿಟ್ಟು ನಮ್ಮ ಫ್ಯಾಕ್ಟ್ರಿ, ನಮ್ಮ ಕಬ್ಬುಗಳಿಂತ್ರ, ರೈತರ ಕಬ್ಬುಗಳಿಂತ್ರ ಫ್ಯಾಕ್ಟ್ರಿ ಚಲಾವಣೆ ಒಳಗದಾವು. ಅವರೆಲ್ಲ ಕೋಟ್ಯಾನುಗಟ್ಟಲೆ ರೊಕ್ಕ ಮಾಡುವಂಥ ಕೆಲಸ ಮಾಡೈತಿ. ದಯವಿಟ್ಟು ಗೊಬ್ಬರ ರೇಟ್ ಹಿಡಿದು ಎಲ್ಲ ರೇಟ್ಗಳು ನಮಗೆ ಜಂಪ್ ಆಗಿದಾವು. ದಯವಿಟ್ಟು ನಮಗೆ ಏನು ನಮ್ಮ ಮಹಾರಾಷ್ಟ್ರ ಮಾದರಿಯಾಗಿ 3,500 ರೂಪಾಯಿ ರೇಟ್ ಕೊಟ್ಟ ನಮಗೆ FRP ಮೋಸೈತಿ. ಆ್ಯಕ್ಚುಲಿ ಕೇಂದ್ರ ಸರ್ಕಾರ ಮೋದಿಜಿ ಸಾಹೇಬ್ರೆ, ನಿಮಗೆ ವಿನಂತಿ ಮಾಡ್ಕೋತೇನೆ ನಾನು. 9.5 ಇದ್ದ ರಿಕವರಿನ ಅಷ್ಟೇ ಇಟ್ಬಿಟ್ಟಿದ್ರೆ ಈಗ ನಮಗೆ ಇಷ್ಟು ನಾವು ಪರದಾಟ ಮಾಡ್ತಿಕ್ಕಿಲ್ಲ. ನೀವು ರಿಕವರಿ ಏರಿಸಿ ಮತ್ತು ನಮ್ಮ ರೈತನ ತುಳಿಯುವಂಥ ಕೆಲಸ ನೀವು ಮಾಡಿದಿರಿ. ಈ ರೈತರ ಮ್ಯಾಲ ನೀವೇನು ಮಾಡತ್ತಿರಲ್ಲ, ಇದು ಯಾವತ್ತೂ ಸರಿಯಲ್ಲ. ಇಂದಿಲ್ಲ ನಾಳೆ ನಿಮ್ಮ ದೇಶದ ಬೆನ್ನೆಲುಬಾದಂಥ 85% ರೈತ, ಸರ್ವ ಧರ್ಮದವ್ರ ರೈತರು ನಿಮಗೆ ತಕ್ಕ ಪಾಠ ಕಲಿಸ್ತದೆ ಮತ್ತು ಭಗವಂತನೂ ನಿಮಗೆ ತಕ್ಕ ಪಾಠ ಕೊಡ್ತಾನ. ಇವತ್ತ ಒಂದೆರಡು ಮಾತನ್ನು ಹೇಳಿ ನೇಗಿಲ ಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.